ವರ್ಷವಿಡೀ ವಿವಿಧ ಮೀನಿನ ಕನವರಿಕೆಯಲ್ಲಿರುವ ಕಾರವಾರಿಗರಿಗೆ ಶ್ರಾವಣ ಮಾಸ ಶುರುವಾದಂತೆ ನೆನಪಾಗೋದೇ kadwadದ ಸಾವಯವ ಗೊಬ್ಬರದಿಂದ ತಯಾರಿಸಿದ ತರಕಾರಿಗಳು. ಈಗಾಗಲೇ kadwadದ ಸೌತೆಕಾಯಿ, ಹೀರೆಕಾಯಿಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದು ಶಾಕಾಹಾರಿಗಳು ಖರೀದಿಸಲು ಮುಗಿಬೀಳುವಂತಾಗಿದೆ. ದೇಶ ವಿದೇಶಗಳಲ್ಲಿ karwar ಮೀನಿನ ವಿಶಿಷ್ಟ ಖಾದ್ಯ ಪದಾರ್ಥಗಳಿಂದ ಖ್ಯಾತಿ ಗಳಿಸಿದ್ದು, karwarದ kadwadದಲ್ಲಿ ಬೆಳೆಯಲಾಗುವ ಸಾವಯವ ತರಕಾರಿಗೂ ಭಾರೀ ಬೇಡಿಕೆ ಇದೆ. ಈಗಾಗಲೇ ಶ್ರಾವಣ ಮಾಸ ಶುರುವಾಗುತ್ತಿದ್ದಂತೆ ಮಾರುಕಟ್ಟೆಯಲ್ಲಿ ಹಾಗೂ ರಸ್ತೆ ಬದಿಯಲ್ಲಿ ನಿಂತು ಕಡವಾಡ ತರಕಾರಿಗಳನ್ನು ಮಾರಲು ಪ್ರಾರಂಭವಾಗಿದೆ. kadwadದ ತರಕಾರಿಗೆ ನೆರೆಯ ರಾಜ್ಯ ಗೋವಾದಲ್ಲೂ ತುಂಬಾ ಬೇಡಿಕೆ ಇದೆ. ಮಳೆಯ ನೀರನ್ನೇ ಅವಲಂಬಿಸಿ ತುಂಡು ತುಂಡು ಭೂಮಿಯಲ್ಲಿ ಬೆಳೆಯಲಾಗುವ kadwadದ ತರಕಾರಿಗೆ ಶ್ರಾವಣ ಮಾಸದಿಂದ ಗಣೇಶ ಚತುರ್ಥಿಯವರೆಗೆ ಒಳ್ಳೆಯ ಬೇಡಿಕೆ ಇರುತ್ತದೆ. ಈಗಾಗಲೇ kadwadದ ಹೀರೆಕಾಯಿ, ಸೌತೆಕಾಯಿಗಳು ಮಾರುಕಟ್ಟೆಗೆ ಬರಲಾರಂಭಿಸಿದ್ದು, ಸಣ್ಣ ಪ್ರಮಾಣದಲ್ಲಿ ಹಾಗಲಕಾಯಿ ಸಹ ಬರಲಾರಂಭಿಸಿದೆ. ಮಳೆರಾಯ ನಿರೀಕ್ಷೆಯಂತೆ ಸಾಥ್ ನೀಡಿದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಬೆಂಡೆಕಾಯಿ, ಹಾಗಲಕಾಯಿ, ಪಡವಳಕಾಯಿ, ಹಾಲು ಸೋರೆಕಾಯಿ, ಹರಗೆ ಸೊಪ್ಪು ಸಹ ಮಾರುಕಟ್ಟೆಗೆ ಲಗ್ಗೆ ಇಡಲಿದೆ. ಈ ವರ್ಷ kadwadದ ತರಕಾರಿಗೆ ವರುಣರಾಯನ ಅವಕೃಪೆ ತೊಂದರೆಯನ್ನ ಉಂಟು ಮಾಡಿದೆ. ಬೀಜ ಬಿತ್ತನೆ ಮಾಡಿದಾಗ ಧೋ ಎಂದು ಸುರಿದ ಮಳೆ ಮೊಳಕೆಯ ಹಂತದಲ್ಲೇ ಕಾಟ ಕೊಟ್ಟಿದ್ರೆ, ಬೆಳೆ ಬೆಳೆದು ನಿಂತಾಗ ಮಳೆ ಕಣ್ಮರೆಯಾಗಿ ಮತ್ತಷ್ಟು ಸಂಕಷ್ಟ ತಂದೊಡ್ಡಿತ್ತು. ಆದ್ರೆ ಈಗ ಕಳೆದ 2-3 ದಿನಗಳಿಂದ ಬೀಳುತ್ತಿರುವ ಮಳೆಯಿಂದಾಗಿ ರೈತರ ಮುಖದಲ್ಲಿ ಸ್ವಲ್ಪ ಮಂದಹಾಸ ಮೂಡುವಂತಾಗಿದೆ. ಮಳೆರಾಯ ಸರಿಯಾಗಿ ಸಾಥ್ ನೀಡಿದ್ರೆ ಮುಂದಿನ ದಿನಗಳಲ್ಲಿ ರೈತರು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗುವ ನಿರೀಕ್ಷೆಯನ್ನ ರೈತರು ವ್ಯಕ್ತಪಡಿಸಿದ್ದಾರೆ. kadwadದಲ್ಲಿ ರಾಸಾಯನಿಕ ಗೊಬ್ಬರ ಬಳಸದೆ ಸಾವಯವ ಗೊಬ್ಬರ ಬಳಸಿ ತರಕಾರಿ ಬೆಳೆಸಲಾಗುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಎಂಬ ನಂಬಿಕೆ ಇದೆ. ಅದಲ್ಲದೆ kadwadದ ತರಕಾರಿ ವಿಶಿಷ್ಟ ರುಚಿಯಿಂದಾಗಿ ಜನಮನ್ನಣೆ ಗಳಿಸಿದೆ. ಆದರೂ ಬೆಳೆಸಲಾಗುವ ತರಕಾರಿಯ ಪ್ರದೇಶವನ್ನ ವಿಸ್ತರಿಸುವ ಕಾರ್ಯ ಮಾತ್ರ ಆಗ್ತಿಲ್ಲ. ಅದಲ್ಲದೆ ಬಹುತೇಕ ರೈತರು ತುಂಡು ಭೂಮಿ ಹೊಂದಿರೋದ್ರಿಂದ ಹಾಗೂ ಭೂಮಿ ಇಲ್ಲದವರು ಗೇಣಿ ಮೂಲಕ ಪಡೆಯೋದ್ರಿಂದ ದೊಡ್ಡ ಆರ್ಥಿಕ ಲಾಭವನ್ನ ಗಳಿಸಲು ಸಾಧ್ಯವಾಗ್ತಿಲ್ಲ. ಆದ್ರಿಂದ ಸರ್ಕಾರ kadwadದ ತರಕಾರಿ ಬೆಳೆಸುವ ರೈತರಿಗೆ ವಿಶೇಷ ಪ್ರೋತ್ಸಾಹ ನೀಡೋದರ ಮೂಲಕ ಅದರ ಅಭಿವೃದ್ಧಿಗೆ ಸಹಕಾರ ನೀಡುವ ಅವಶ್ಯಕತೆ ಇದೆ. ಈ ವರ್ಷ ತರಕಾರಿ ಬೀಜ ಬಿತ್ತನೆ ಮಾಡಿದಾಗ ತುಂಬಾ ಮಳೆಯಾಗಿ ಹಾನಿಯಾಗಿತ್ತು. ತದನಂತರ ಮಳೆ ಇಲ್ಲದ ಕಾರಣ ಬೆಳೆ ಕೈಗೆಟುಕುವ ಸಂದರ್ಭದಲ್ಲಿಯೂ ಸಮಸ್ಯೆ ಎದುರಾಯಿತು. ಈಗ ಒಳ್ಳೆಯ ಮಳೆ ಬೀಳುತ್ತಿರೋದ್ರಿಂದ ಮಣ್ಣಿನಲ್ಲಿ ದುಡಿದ ರೈತರಿಗೆ ಭೂತಾಯಿ ಕೈ ಬಿಡೋದಿಲ್ಲ ಎಂಬ ನಂಬಿಕೆ ಇದೆ.
ಈ ವರ್ಷ ಜೂನ್ ಮೊದಲ ವಾರ ನಾವು ಬೀಜ ಹಾಕಿದ್ದೇವೆ. ಬೀಜ ಹಾಕುವಾಗ ಕೂಡ ಮಳೆ ತುಂಬಾ ಸುರಿತು. ಈಗ ಬೆಳೆ ಬರುವಾಗ ಕೂಡ ಮಳೆನೇ ಇಲ್ದಾಗೋಯ್ತು ಒಂದೆರಡು ವಾರ. ಈಗ ಸ್ವಲ್ಪ ಸ್ವಲ್ಪ ಮಳೆ ಬಂದು ಬೆಳೆ ಚೇತರಿಸಿಕೊಳ್ತಾ ಇದೆ. ಆದ್ರೂ ಮಾಡಿದ ಶ್ರಮಕ್ಕೆ ಫಲ ಸಿಕ್ಕೇ ಸಿಗ್ತದೆ. ನಾವು ತರಕಾರಿ ಹೀರೆಕಾಯಿ, ಸೌತೆಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ ಹೀಗೆ ಎಲ್ಲ ತರಕಾರಿಯನ್ನು ಬೆಳೆಸ್ತೇವೆ. ಹೌದು, ತರಕಾರಿ ಸರಿ ಆಗ್ತದೆ ಈಗ ಆಗುದು, ಹಂಗೇನು ತೊಂದರೆ ಏನಿಲ್ಲ. ಮುಂದೆ ಮಳೆ ಆಗ್ತಾ ಇದೆ ನಿನ್ನೆಯಿಂದ. ಹುಳ ಗಿಳ ಆಗ್ತವೆ, ಹೌದು. ಅವಕ್ಕೆಲ್ಲ ಔಷಧಿ ಎಲ್ಲ ಮಾಡ್ತೀವಿ ನಾವು. ಸಾವಯವ ಗೊಬ್ಬರ, ಸಗಣಿ ಗೊಬ್ಬರನ ಯೂಸ್ ಮಾಡ್ತೀವಿ. ನಾವು ಹೋಗಿ Karwar ಮತ್ತೆ ನಂದನಗಂಧ, ಸುಂಕೇರಿ ಎಲ್ಲ ಮುಂತಾದ ಊರುಗಳಲ್ಲಿ ಸಪ್ಲೈ ಮಾಡ್ತಾ ಇದ್ವಿ.
ಸರ್, ನಾವು ಬೆಳಿಗ್ಗೆ 5 ಗಂಟೆ ತೆಗಿಲಿಕ್ಕೆ ಬರ್ತೀವಿ ಸರ್. ಆಮೇಲೆ 5 ಗಂಟೆ ತೆಗೆದು ಬುಟ್ಟಿಯಲ್ಲಿ ತುಂಬಿ ಮತ್ತು ರಿಟರ್ನ್ ಆಟೋಗೆ ಹಾಕಿ ಇಲ್ಲಿಂದ ಸ್ವಲ್ಪ ಅಂಕೋಲ ಹೋಗ್ತದೆ, ಸ್ವಲ್ಪ ಗೋವಾಕ್ಕೆ ಹೋಗ್ತದೆ ಸರ್, ಸ್ವಲ್ಪ ಇಲ್ಲಿ Karwar ಜನ ಮಾರಾಟ ಮಾಡ್ತಾರೆ. ರೇಟ್ ಅನ್ನೋದೇ ಅದು ಒಂದೇ ರೇಟ್ ಇರುವುದಿಲ್ಲ ಸರ್. ಜಾಸ್ತಿ ಸ್ವಲ್ಪ ತರಕಾರಿ ಬಂದರೆ ಸ್ವಲ್ಪ ರೇಟ್ ಕಡಿಮೆ ಆಗ್ತದೆ. ಮಾರ್ಕೆಟಲ್ಲಿ ಕಡಿಮೆ ತರಕಾರಿ ಬಂದರೆ ಸ್ವಲ್ಪ ರೇಟ್ ಜಾಸ್ತಿ ಸಿಗ್ತದೆ ನಮಗೆ ಸರ್. ನಾವು ಒಂದು ಬುಟ್ಟಿಯಲ್ಲಿ ಒಂದು 100 ಇರ್ತದೆ ಸರ್, 100 ಲೆಕ್ಕದಲ್ಲಿ ಕೊಡ್ತೇವೆ ನಾವು ಸರ್.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.